ಬಜಾಜ್ ಸಿ ಹಂಡ್ರೆಡ್ ಇದನ್ನೊಂದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲೊಂದು ಸೂಪರ್ ಸ್ಪ್ಲೆಂಡರ್ ಇದೆ, ಇದನ್ನು ನಿಮಗೆ ಒಂದು ಹದಿಮೂರುವರೆ ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು ಗ್ಲಾಮರ್ ಇದೆ, ಅದನ್ನೊಂದು ಹತ್ತು ಹನ್ನೊಂದು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು ಎಕ್ಸೆಲ್ ಇದೆ, ಮೂರು ಎಕ್ಸೆಲ್ ಇತ್ತು, ಅದರಲ್ಲಿ ಎರಡು ಹೋಯ್ತು, ಇನ್ನೊಂದಿದೆ, ಅದೊಂದು ಐದು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಹಾಗೆ ನಿಮಗೆ ಇಲ್ಲಿ ಇಲ್ಲೊಂದು ಪ್ಯಾಷನ್, ಇಲ್ಲೊಂದು ಡಿಸ್ಕವರಿ ಇದೆ, ಇದನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೋದು. ಸಣ್ಣ ಪುಟ್ಟ ಕೆಲಸ ಇದೆ, ನೀವು ಮಾಡ್ಕೊಳ್ಳಿ. ಹಾಗೆ ಇಲ್ಲೊಂದು ಹೋಂಡಾ ಯೂನಿಕಾರ್ನ್ ಇದೆ, ಇದನ್ನೊಂದು ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಹಾಗೆ ನಿಮಗೆ ಇಲ್ಲೊಂದು ಹಾಗೆ ನಿಮಗೆ ಇಲ್ಲೊಂದು ಆಕ್ಸೆಸ್ ಇದೆ, ಇದನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೋದು. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ಹತ್ತು ಸಾವಿರ ರೂಪಾಯಿಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಕೆಲವೊಂದು ಗಾಡಿಗಳನ್ನು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಅದರಲ್ಲಿ ನಿಮಗೆ ಇವಾಗ ಇಲ್ಲಿ ನೋಡ್ಬೋದು, ಬಜಾಜ್ ಸಿ ಟಿ ಹಂಡ್ರೆಡ್ ಎರಡು ಸಾವಿರದ ಐದು ಆರಿನ ಮಾಡಲ್ ಇರಬೇಕು. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟು ಹತ್ರ ಹತ್ರ ಎಫ್ ಸಿ ಇದೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ಹಾಗೆ ನಿಮಗೆ ಇಂಜಿನಲ್ಲಿ ತುಂಬ ಚೆನ್ನಾಗಿದೆ, ನಿಮಗೆ ಅಲ್ಲಿ ಓಡಿಸುವವರೆಗೆ ಇಟ್ಕೊಳ್ಬೋದು. ಈ ಒಂದು ಸಿ ಟಿ ಹಂಡ್ರೆಡನ್ನು ನಿಮಗೆ ಒಂದು ಬರೀ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹನ್ನೆರಡು ಸಾವಿರ ರೂಪಾಯಿಗೆ ಈ ಒಂದು ಸಿ ಟಿ ಹಂಡ್ರೆಡನ್ನು ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಗದ್ದೆಯಲ್ಲಿ ಓಡಿಸುವವರಿಗೆ, ಹಳ್ಳಿಯಲ್ಲಿ ಓಡಿಸುವವರಿಗೆ ಆರಾಮಾಗಿ ಯೂಸ್ಗೆ ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿರುವಂಥ ಈ ಒಂದು ಗಾಡಿಯನ್ನು ಬರೀ ಹನ್ನೆರಡು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲೊಂದು ಸೂಪರ್ ಸ್ಪ್ಲೆಂಡರ್ ಇದೆ, ಇದರಲ್ಲಿ ಕೂಡ ಹಾಗೆ ಎಫ್ ಸಿ ಎಲ್ಲ ಕೂಡ ರನ್ನಿಂಗ್ ಇದೆ. ಇದನ್ನು ಕೂಡ ನಿಮಗೊಂದು ರನ್ನಿಂಗ್ ಎಲ್ಲ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ನಿಮ್- ನಿಮಗೆ ನೋಡ್ಬೋದು. ಯಾಕೆಂದರೆ ನಿಮಗೆ ಹಣ ಇಲ್ಲದವರಿಗೆ, ತುಂಬ ಕಷ್ಟದಲ್ಲಿರುವವರಿಗೆಲ್ಲ, ಆ, ಸಣ್ಣ ಬಜೆಟಲ್ಲಿ ಅತಿ ಕಡಿಮೆಯಲ್ಲಿ ಗಾಡಿ ಬೇಕಂತ ಇರುವವರಿಗೆ, ಹಳ್ಳಿಯಲ್ಲೆಲ್ಲ ಓಡಿಸಬೇಕು, ಆಚೆ ಈಚೆ ಅಂಗಡಿಗೆ ಓಡಾಡಲಿಕ್ಕೆ ಒಂದು ಗಾಡಿ ಬೇಕಂತ ಯಾರಿಗಾದರೆ ಮನಸ್ಸಿದ್ದರೆ, ಇಂಟ್ರೆಸ್ಟ್ ಇದ್ದರೆ, ಹುಡುಕ್ತಾ ಇದ್ದರೆ ಅವರಿಗೊಂದು ಉತ್ತಮ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಬರೀ ಹದಿಮೂರುವರೆ ಸಾವಿರ ರೂಪಾಯಿಗೆ ಈ ಒಂದು ಸೂಪರ್ ಸ್ಪ್ಲೆಂಡರನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಎಫ್ ಸಿ ಕೂಡ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕೂಡ, ಇನ್ಸೂರೆನ್ಸ್ ಒಂದು ವರ್ಷದ ಫ್ರೆಶ್ ಇನ್ಸೂರೆನ್ಸ್, ಎಫ್ ಸಿ ಕೂಡ ಹಾಗೆ ಇನ್ನೊಂದು ಮೂರ್ನಾಲ್ಕು ವರ್ಷ ಎಫ್ ಸಿ ಇರಬೇಕು ನಿಮಗೆ. ಇಲ್ಲಿ ನೋಡ್ಬೋದು, zero two Bengaluru passing vehicle, H S R P number plate ಸಮೇತ ಆಗಿದೆ. ಹಾಗೆ ಫ್ರಂಟ್ ಧೂಮ್ ಹೊಸತಾಗಿದ್ದಾರೆ. ಮತ್ತು ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ. ಮತ್ತು ಸೆಕೆಂಡ್ ಹ್ಯಾಂಡ್ ಗಾಡಿ ಸಣ್ಣ ಪುಟ್ಟ ಇಲ್ಲ ಅಂತ ಹೇಳಲಿಕ್ಕೆ ಇರಲ್ಲ, ಏನಾದರೂ ಒಂದು ಸಣ್ಣ ಪುಟ್ಟ ಇರ್ಬೋದು. ಮತ್ತು ನಿಮಗೆ ಯಾ- ಹಳೆ ಗಾಡಿಯಲ್ಲಿ ತುಂಬ ನಾವು ಹೇಳುವಾಗಿಲ್ಲ, ಏನೊಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಪರ್ಚೇಸ್ ಮಾಡಿದರೆ ಏನಾದರೂ ಒಂದು ಐನೂರು ಒಂದು ಸಾವಿರ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ. ಏನಾದರೂ ಸಣ್ಣ ಪುಟ್ಟ ಇದ್ದರೆ ಮಾಡ್ಕೊಳ್ಳಿ ಅಂತ ಒಂದು ಆ, ಅತಿ ಕಡಿಮೆ ಬೆಲೆಯಲ್ಲಿ ನಾನು ನಿಮಗೆ ಯಾರಿಗಾದರೆ ಕಡಿಮೆ ಬೆಲೆ ಹುಡು ಹುಡುಕುವವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಒಂದು ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಒಂದು ಡಿಸ್ಕವರಿ ಇದೆ ನೋಡಿ, ಇದು ಕೂಡ ಹಾಗೆ ಸಣ್ಣ ಪುಟ್ಟ ಕೆಲಸಗಳಿದೆ. ಇದನ್ನು ನಿಮಗೊಂದು ಹತ್ತು ಹನ್ನೊಂದು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ಅಲ್ಲೊಂದು ಆ, ಇದಿದೆ ನಿಮಗೆ T V S Star City, ಅದು ಎಫ್ ಸಿ ಇನ್ಸೂರೆನ್ಸ್ ಇಲ್ಲ, ಅದು ಬೇಡ ಬಿಡಿ. ಹಾಗೆ ನಿಮಗೆ ಇಲ್ಲೊಂದು ಆಕ್ಸೆಸ್ ಇದೆ, ಒಂದು ಹನ್ನೆರಡು ಸಾವಿರ ರೂಪಾಯಿ ಕೊಡ್ಬೋದು. ಹಾಗಾಗಿ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇರುವ, ಹತ್ತು ಸಾವಿರ ರೂಪಾಯಿಗಿಂತ ಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಇರುವ ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ಕಡಿಮೆ ಬೆಲೆಯಲ್ಲಿ ವಿಡಿಯೋ ಮಾಡಿ ನಿಮಗೆ ಯೂಟ್ಯೂಬ್ ಚಾನಲ್ ಮೂಲಕ ಕೊಡ್ತಾ ಇದ್ದೇನೆ. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಇವತ್ತು ನಾನು ಹೇಳಿರೋ ಮೂರು ನಾಲ್ಕು ಗಾಡಿಗಳು ಇವತ್ತು ಹಾಕಿದ್ದೇನೆ. ಯಾವುದಾದ್ರೂ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಿಮಗೆ ಈ ವೆಹಿಕಲ್ಗಳನ್ನೆಲ್ಲ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಕೂಡ ಹಾಕಿರ್ತೇನೆ. ನನ್ನ ನಾನು ಕೆಲವೊಂದು ಟೈಮಲ್ಲಿ ಬಿಸಿ ಇರುವಾಗ ಕಾಲ್ ತೆಗೆಯುವುದಿಲ್ಲ, ನಾನು ಕಾಲ್ ತೆಗಿಲಿಲ್ಲ ಅಂದರೆ ಬೇರೆ ಯಾವುದಕ್ಕಾದ್ರೂ ಡಿಸ್ಪ್ಲೇ ಮೇಲೆ ಇರೋ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿಬಿಟ್ಟು ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡ್ಬೋದು. ಈ ಒಂದು ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡುವ ಗಾಡಿಗಳನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಪರ್ಚೇಸ್ ಮಾಡ್ಬೋದು. ನಿಮಗೆ ಬೇಡ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಆದರೂ ಅನುಕೂಲ ಆಗ್ಬೋದು. ಯಾಕೆಂದರೆ ಹತ್ತು ಹನ್ನೆರಡು ಸಾವಿರ ರೂಪಾಯಿಗೆ, ಹದಿನೈದು ಸಾವಿರ ರೂಪಾಯಿಗೆಲ್ಲ ಗಾಡಿ ಹುಡುಕ್ತಾ ಇರ್ತಾರೆ ಕೆಲವರು ಪಾಪ. ಹಳ್ಳಿಯಲ್ಲೆಲ್ಲ ಓಡಾಡಲಿಕ್ಕೆ ಬೇಕಂತ ಹಣ ಅವರಲ್ಲಿ ಕಮ್ಮಿ ಹಣ ಇರುತ್ತೆ, ಜಾಸ್ತಿ ಹಣ ಇಲ್ಲದವರು ಇರ್ತಾರಲ್ಲ, ಅವರಿಗೆಲ್ಲ ಯೂಸ್ಫುಲ್ ಆಗಲಿ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಹಾಗಾದರೆ ಬಂದು ಪರ್ಚೇಸ್ ಮಾಡಿ ತಗೊಂಡು ಹೋಗಲಿ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಒಂದು ವಿಡಿಯೋ, ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಇವತ್ತು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ. ಕೆಲವೊಂದು ಗಾಡಿಗಳನ್ನು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ತಕ್ಷಣ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ. ಹಾಗಾಗಿ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಈ ವೆಹಿಕಲ್ನ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ, ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗಾಗಿ ಇದೇ ಥರ ಇನ್ನು ಮುಂದೆ ನಾನು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ವೆಹಿಕಲ್ಗಳ ವೀಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತಾಯಿರಿ, ವಾಚ್ ಮಾಡ್ತೀರಿ, ವಾಚ್ ಮಾಡ್ತೀರಿ. ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಕಾಯ್ದಿರಿ. Thank you.